ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವಾಗ ಇವತ್ತು ನಾನು ನಿಮಗೆ ಭಾದ್ರಪದ ಮಾಸದಲ್ಲಿ ಬಂದಿರುವಂಥ ಅನಂತನ ಹುಣ್ಣಿಮೆಯ ಪೂಜಾ ವಿಧಾನವನ್ನು, ಹಾಗೆ ಅದರಲ್ಲಿ ನಾವು ಹುಣ್ಣಿಮೆ ದಿವಸ ಮಾಡಿಕೊಳ್ಳುವಂಥ ಸಾಕಷ್ಟು ಒಂದು ಐದರಿಂದ ಆರು ಪರಿಹಾರಗಳನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಮತ್ತೊಂದು ವಿಶೇಷ ಏನಪ್ಪ ಅಂತಂದರೆ, ಈ ಭಾದ್ರಪದ ಮಾಸದ ಹುಣ್ಣಿಮೆಯಿಂದ ನಮಗೆ ಪ್ರಾರಂಭವಾಗಿರುವಂಥದ್ದು ಪಿತೃಪಕ್ಷ ಆಚರಣೆಯು ನಮಗೆ ಮಹಾಲಯ ಅಮಾವಾಸ್ಯವರೆಗೂ ಕೂಡ ಇರ್ತದೆ. ಈಗಾಗಲೇ ಅದ್ರ ಬಗ್ಗೆ ಕೂಡ ನಾನು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಇವತ್ತು ನಾನು ನಿಮಗೆ ಅನಂತನ ಹುಣ್ಣಿಮೆಯ ಒಂದು ವಿಧಾನವನ್ನು, ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಹದಿನೆಂಟನೇ ತಾರೀಕು ಬುಧವಾರ ನಾವು ಅನಂತನ ಹುಣ್ಣಿಮೆಯನ್ನು ಆಚರಣೆ ಮಾಡ್ತೇವೆ.
ಇದರಲ್ಲಿ ನಾನು ನಿಮಗೆ ಕೆಲವೊಂದು ಪರಿಹಾರಗಳನ್ನು ತಿಳಿಸ್ಕೊಡ್ಬೇಕು. ಅಂದರೆ ಈಗ ನಿಮಗೆ ಅನಿಸಿರ್ಬೋದು, ಮನೇಲಿ ನಮಗೆ ಮನೇಲಿ ತುಂಬ ಒಂದು ಕಿರಿಕಿರಿ ಪ್ರಾರಂಭವಾಗಿದೆ, ಮನೆಗೆ ಏನೋ ದೃಷ್ಟಿ ಆಗಿಬಿಟ್ಟಿದೆ, ಯಾವ ಥರ ನಾವು ಪರಿಹಾರ ಮಾಡ್ಕೋಬೋದು ಅಂದಾಗ ಈ ಅನಂತನ ಹುಣ್ಣಿಮೆಯಲ್ಲಿ ತುಂಬ ವಿಶೇಷವಾದದ್ದು ಏನಪ್ಪ ಅಂತಂದರೆ, ಈಗ ನೀವೇನಾದರೂ ನಿಮಗೆ ಹತ್ರದಲ್ಲಿದ್ದರೆ, ಅಂದರೆ ನಿಮ್ಮ ಮನೆ ದೇವರು ಹೋಗುವಂಥ ಸ್ಥಳಗಳ ಹತ್ರದಲ್ಲಿದ್ದರೆ, ಇಲ್ಲಾಂತಂದರೆ ಯಾವುದಾದ್ರೂ ಒಂದು ತೀರ್ಥಕ್ಷೇತ್ರಗಳಾದರೂ ಪರವಾಗಿಲ್ಲ, ನೀವಾಗ ಅಲ್ಲಿಗೆ ಹೋಗಿ ನೀವು ನದಿ ಸ್ನಾನವನ್ನು ಮಾಡಿಕೊಂಡು ದೇವರ ದರ್ಶನ ಮಾಡೋದ್ರಿಂದನೂ ಕೂಡ ನಿಮ್ಮ ಮನೆಗೆ ಆಗುವಂಥ ಒಂದು ಕೆಲವೊಂದು ದೋಷಗಳು ಕೂಡ ಪರಿಹಾರ ಮಾಡ್ಕೋಬೋದು. ಅದರ ಜೊತೆಯಲ್ಲಿ ವಿಶೇಷವಾಗಿ ಮನೆಯಲ್ಲಿ ಪೂಜೆ ಮಾಡುವಂಥವರು ಹುಣ್ಣಿಮೆ ದಿವಸ ಇವತ್ತು ವಿಷ್ಣುವಿನ ಅವತಾರದಲ್ಲಿ ಇರುವಂಥ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಸಹ ಮಾಡ್ತಾರೆ. ಹಾಗೆಯೇ ನೀವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡದೆ ಹೋದ್ರೂ ಕೂಡ ಮನೇಲಿ ನೀವು ಏನು ಮಾಡ್ಕೋಬೇಕು ಅಂತಂದರೆ, ಇದೊಂದು ಚಿಕ್ಕದಾದ ಪರಿ ಒಂದು ಪರಿಹಾರ ಅಂದ್ಕೊಳ್ಳಿ. ಮನೇಲಿ ನೀವು ಅವತ್ತಿನ ದಿವಸ ಹುಣ್ಣಿಮೆ ಅಂತ ಬಂದಾಗ ನಾವು ಹೊಸ ಕಾಯಿಯನ್ನೇನು ಇಡೋದಿಲ್ಲ. ನಾವೀಗ ಅಮಾವಾಸ್ಯೆಗೆ ಇಟ್ಟಿರೋ ಕಾಯಿಯನ್ನೇ ಕಳಸವನ್ನು ಬದಲಿಸಿ ಹೊಸ ಎಲೆಯನ್ನು ಇಟ್ಟು ಅದಕ್ಕೆ ನಾವು ಅಮಾವಾಸ್ಯೆಗೆ ಇಟ್ಟಿರೋ ಕಾಯಿಯನ್ನೇ ಇಟ್ಟು ನಾವು ಹುಣ್ಣಿಮೆಯನ್ನು ಆಚರಣೆ ಮಾಡ್ತೇವೆ. ಮನೇಲಿ ದೇವರ ಮನೆ ಪೂಜೆ ಆದ ನಂತರ ನೀವೇನು ಮಾಡಬೇಕು ಅಂತಂದರೆ, ಸ್ವಲ್ಪ ಕುಂಕುಮಕ್ಕೆ ಜೇನುತುಪ್ಪವನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಮಿಕ್ಸ್ ಮಾಡ್ಕೊಂಡು ಅದ್ರ ನಂತರ ನಿಮ್ಮದು ಮುಖ್ಯ ದ್ವಾರ ಏನಿರುತ್ತೋ ಅದ್ರ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಿರಿ, ತುಂಬಾ ಒಳ್ಳೆಯದು. ಹಾಗೆಯೇ ನಿಮ್ಮ ಮನೆ ದೇವರ ಮನೆಯಲ್ಲೂ ಕೂಡ ನೀವು ಅದಕ್ಕೆ ಒಂದು ಡೋರ್ ಇತ್ತು ಅಂತಂದರೆ ಆ ಡೋರಿಗೂ ಕೂಡ ಬರಿಬೋದು. ಆ ರೀತಿಯಾಗಿ ನೀವು ಮಾಡೋದ್ರಿಂದ ನಿಮ್ಮ ಮುಖ್ಯ ದ್ವಾರದ ಮೇಲೆ ನೀವು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದಾಗ ಏನಾಗುತ್ತೆ ಅಂತಂದರೆ ಮನೆಗೆ ಆಗುವಂಥ ಕೆಟ್ಟ ದೃಷ್ಟಿಗಳಿಂದ ನೀವು ಒಂದು ಪರಿಹಾರ ಮಾಡ್ಕೋಬೋದು. ಹಾಗೆ ಗಣೇಶನ ಅನುಗ್ರಹ ಕೂಡ ನಿಮಗೆ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ಯಾರೆಲ್ಲ ಒಂದು ಕಣ್ ದೃಷ್ಟಿ ಗಣಪತಿಯನ್ನು ತೆಗೆದುಕೊಂಡು ಬಂದು ಹಾಕೋಬೇಕು ಅನ್ಕೊಂಡಿರ್ತೀರ, ಅವತ್ತಿನ ದಿವಸ ವಿಶೇಷವಾಗಿ ನೀವು ತೆಗೆದುಕೊಂಡು ಬಂದು ಹಾಕ್ಬೋದು. ಜೊತೆಲಿ ವಾಸ್ತುಲಕ್ಷ್ಮಿ ಕೂಡ ಫೋಟೋ ನಿಮ್ಗೆ ಅದ್ರ ಬಗ್ಗೆ ವಿಡಿಯೋ ನಾನು ನಿಮ್ಗೆ ಆಲ್ರೆಡಿ ತುಂಬ ಸರಿ ತಿಳಿಸ್ಕೊಟ್ಟಿದ್ದೇನೆ. ಈ ಹುಣ್ಣಿಮೆ ದಿವಸ ವಿಶೇಷವಾಗಿ ನೀವು ಆ ವಾಸ್ತುಲಕ್ಷ್ಮಿಯ ಫೋಟೋವನ್ನು ತೆಗೆದುಕೊಂಡು ಬಂದು ನೀವು ಮುಖ್ಯ ದ್ವಾರದ ಮೇಲೆ ಹಾಕಿ ನಿಮ್ಮ ಮನೆಗೆ ಯಾವುದೇ ರೀತಿಯ ಒಂದು ಕೆಟ್ಟ ದೃಷ್ಟಿ ಬೀಳೋದಿಲ್ಲ, ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತೆ. ಆಮೇಲೆ ಮನೆಯಲ್ಲಿ ಏನಾದರೂ ಅಂದರೆ ಸಾಲದ ಸಮಸ್ಯೆ ಆಗಿರ್ಬೋದು, ಅಥವಾ ಒಂದು ಹಣ ಹಿಂಗೆ ಬರ್ತಾ ಇರುತ್ತೆ ಹಿಂಗೆ ಹೋಗ್ತಾ ಇರುತ್ತೆ, ಆ ರೀತಿಯಾಗಿ ಖರ್ಚು ವೆಚ್ಚ ಜಾಸ್ತಿ ಆದಾಗ ನೀವು ಆದಷ್ಟು ಈ ರೀತಿಯಾಗಿ ಸರಳ ಸರಳವಾದದ್ದು ಪರಿಹಾರ ನೀವು ಮಾಡಿಕೊಂಡಾಗ ಚಿಕ್ಕ ಚಿಕ್ಕ ಪರಿಹಾರಗಳಿಂದ ನಿಮಗೆ ಎಷ್ಟೋ ನಿಮ್ಮಲ್ಲಿ ಸುಧಾರಣೆಗಳನ್ನ ನೀವು ಕಾಣ್ತಾ ಹೋಗ್ತೀರಿ.
ನೋಡಿ, ಈ ಅನಂತನ ಹುಣ್ಣಿಮೆ ನಮಗೆ ಪ್ರಾರಂಭವಾಗುವಂಥದ್ದು ಹದಿನೇಳನೇ ತಾರೀಕು ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ಪ್ರಾರಂಭವಾದರೆ ಹದಿನೆಂಟನೇ ತಾರೀಕು ಬುಧವಾರ ಬೆಳಗ್ಗೆ ಎಂಟು ಗಂಟೆ ನಾಲ್ಕು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಕೂಡ ಆಚರಣೆ ಮಾಡಬೇಕಾಗಿರುವಂಥದ್ದು ಹದಿನೆಂಟನೇ ತಾರೀಕು ಬುಧವಾರವಾಗಿರುತ್ತದೆ. ಬುಧವಾರ ಆದಷ್ಟು ನೀವು ಅರ್ಲಿ ಮಾರ್ನಿಂಗ್ ಅಂದರೆ ಬೆಳಗ್ಗೆ ಆರು ಗಂಟೆ ಒಳಗೇ ನೀವು ಮಾಡ್ಕೊಳ್ಳೋದು ಒಳ್ಳೆಯದು. ಆರು ಗಂಟೆ ಹದಿನೈದು ನಿಮಿಷಕ್ಕೆ ನಮಗೆ ಸೂರ್ಯೋದಯವಾಗ್ಬಿಡ್ತದೆ. ಅಷ್ಟರೊಳಗೆ ಪೂಜೆ ಮಾಡ್ಕೋಬೇಕಾಗುತ್ತದೆ. ಆಗದೇ ಇರುವಂಥವ್ರು ಅಟ್ಲೀಸ್ಟ್ ಒಂದು ಎಂಟು ಗಂಟೆ ಒಳಗಾದರೂ ಮಾಡ್ಕೋಬೇಕು.
ನೋಡಿ, ಬುಧವಾರ ನೀವು ಅನಂತನ ಹುಣ್ಣಿಮೆ ಆಚರಣೆ ಮಾಡಿದರೂ ಕೂಡ ಮಂಗಳವಾರ ಸಂಜೆ ಸಮಯದಲ್ಲಿ ನೀವು ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೋಬೇಕಾಗುತ್ತದೆ. ಸಂಜೆ ಸೂರ್ಯಾಸ್ತದ ಸಮಯ ಮಂಗಳವಾರ ಸಾಯಂಕಾಲ ಆರು ಗಂಟೆ ಇಪ್ಪತ್ತೈದು ನಿಮಿಷವಾಗಿರುತ್ತದೆ.
ಮನೆಯಲ್ಲಿ ನೀವು ಎರಡು ತುಪ್ಪದ ದೀಪವನ್ನು ಹಚ್ಚಿಡಿ, ಮಣ್ಣಿನ ದೀಪ ಹಚ್ಚಿದ್ರು ಪರವಾಗಿಲ್ಲ. ಆಗ ನೀವು ಒಂದು ಸಿಹಿ ಒಂದು ಮಾಡ್ಕೊಳ್ಳಿ. ಅಂದ್ರೆ ಅನ್ನಕ್ಕೆ ನೀವು ಸ್ವಲ್ಪ ಸಕ್ಕರೆ ಹಾಲನ್ನು ಹಾಕಿ ನೀವು ಒಂದು ಸಿಹಿ ಪೊಂಗಲನ್ನು ರೆಡಿ ಮಾಡ್ಕೊಳ್ಳಿ. ಆ ಸಕ್ಕರೆ ಪೊಂಗಲ್ ಆದ ನಂತರ ನೀವೇನು ಮಾಡಬೇಕು ಅಂದರೆ ದೇವರ ಮುಂದೆ ನೈವೇದ್ಯ ಇಟ್ಟು ನೀವು ಸ್ವಲ್ಪ ಮಟ್ಟಿಗೆ ತೆಗೆದುಕೊಂಡು ಹೋಗಿ ನೀವು ಚಂದ್ರನ ದರ್ಶನ ಮಾಡಬೇಕು. ನಿಮ್ಮ ಮನೆ ಟೆರೆಸ್ ಮೇಲೆ ಆಗಿರ್ಬೋದು ಅಥವಾ ನಿಮ್ಮ ಮನೆ ಬಾಲ್ಕನಿಯಲ್ಲಿ ಆಗಿರ್ಬೋದು. ನೀವು ಅಲ್ಲಿ ಒಂದು ತುಳಸಿ ಕಟ್ಟೆ ಇಟ್ಟಿರ್ತೀರಿ, ಪೂಜೆ ಮಾಡ್ಕೊಳ್ತಾ ಇರ್ತೀರಲ್ವ ಸಾಮಾನ್ಯವಾಗಿ. ಅಲ್ಲಿ ಇಟ್ಬಿಟ್ಟು ನೀವು ಒಂದು ಪೂಜೆ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಚಂದ್ರನ ಬಳಿ ನಿಮ್ಮ ಸಂಕಲ್ಪ ಏನಿದೆಯೋ ಅದನ್ನ ಕೇಳ್ಕೊಂಡು ನಮಸ್ಕಾರ ಮಾಡಿಕೊಂಡು ಚಂದ್ರನಿಗೆ ಆರ್ಘ್ಯ ಬಿಡಬೇಕು. ಚಂದ್ರನಿಗೆ ಆರ್ಘ್ಯ ಬಿಡೋದು ಅಂತಂದ್ರೆ ಒಂದು ಪುಟ್ಟದಾದ ಕಳಸ ತೆಗೆದುಕೊಳ್ಳಿ, ಅದರಲ್ಲಿ ಒಂದು ಸ್ವಲ್ಪ ಅಕ್ಷತೆ ಮತ್ತೆ ಕೆಂಪು ಹೂವು, ಹಳದಿ ಹೂಗಳನ್ನ ಹಾಕಿ ನೀವು ಆ ಒಂದು ಮಿಕ್ಸ್ ಅದಕ್ಕೊಂದು ಸ್ವಲ್ಪ ಮಟ್ಟಿಗೆ ಸಕ್ಕರೆಯನ್ನು ಹಾಕಿ ಆ ಕಳಸದೊಳಗೆ ಹಾಕ್ಬಿಟ್ಟು ನೀವು ಒಂದು ಕಳಸವನ್ನು ಸಿದ್ಧತೆ ಮಾಡಿಕೊಂಡು ದೇವ್ರ ಮುಂದೆ ಇಟ್ಟು ಮೊದಲು ಸಂಕಲ್ಪ ಮಾಡ್ಕೊಳ್ಳಿ. ಅದರ ನಂತರ ನೀವು ಚಂದ್ರನಿಗೆ ಆರ್ಘ್ಯ ಬಿಡಬೇಕು. ನೀವು ಪ್ರಸಾದವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಅದರ ನಂತರ ನೀವು ಚಂದ್ರನಿಗೆ ಆರ್ಘ್ಯ ಬಿಡಬೇಕು. ಬಿಟ್ಬಿಟ್ಟು ಆ ಪ್ರಸಾದವನ್ನು ಸ್ವಲ್ಪ ಅಲ್ಲೇ ಇಟ್ಟಿರಿ, ಒಂದು ಸ್ವಲ್ಪ ಮಟ್ಟಿಗಾದ್ರೂ ಒಂದು ಅರ್ಧ ಗಂಟೆ ಒನ್ ಅವರ್ ಆದ್ರೂ ಹಾಗೆ ಬಿಟ್ಟಿರಿ. ಆ ಚಂದ್ರನ ಬೆಳಕು ಏನಿದೆಯೋ ಆ ಪ್ರಸಾದದ ಮೇಲೆ ಹೆಚ್ಚಾಗಿ ಬೀಳ್ತಾ ಇರಬೇಕು. ಆ ರೀತಿಯಾಗಿ ನೀವು ಆ ಪ್ರಸಾದವನ್ನು ನೀವು ಇಡಿ. ಅದರ ನಂತರ ನೀವು ಒಂದು ಅಟ್ಲೀಸ್ಟ್ ಒನ್ ಅವರ್ ಬಿಡಿ, ಇಲ್ಲಾಂದ್ರೆ ತುಂಬ ಹೊತ್ತು ಬಿಟ್ಟರು ನಡೆಯುತ್ತೆ, ರಾತ್ರಿ ತನಕ ಬಿಟ್ಟರು ನಡೆಯುತ್ತೆ. ಈಗ ಸಂಜೆ ನೀವು ಏಳು ಗಂಟೆ ಪೂಜೆ ಮಾಡಿರ್ತೀರಿ ಅಂದರೆ ಒಂದು ಹತ್ತು ಗಂಟೆವರೆಗೂ ಬಿಟ್ಟರು ನಡೆಯುತ್ತೆ. ಇಲ್ಲಾಂದ್ರೆ ಅಟ್ಲೀಸ್ಟ್ ಒಂದು ಒನ್ ಅವರ್ ಆದ್ರೂ ಬಿಟ್ಟು ಅದರ ನಂತರ ನೀವು ಆ ಪ್ರಸಾದವನ್ನು ಒಳಗೆ ತೆಗೆದುಕೊಂಡು ಬಂದು ಯಾರಿಗೆಲ್ಲ ಒಂದು ಅನಾರೋಗ್ಯ ಇರುತ್ತೋ, ಆರೋಗ್ಯದ ಸಮಸ್ಯೆ ಹೆಚ್ಚಾಗಿರುತ್ತೋ ಅವರಿಗೆ ಆ ಪ್ರಸಾದವನ್ನು ಕೊಡಿ. ಜೊತೆಲಿ ನಿಮ್ಮ ಕುಟುಂಬ ಸಮೇತ ನೀವು ತೆಗೆದುಕೊಂಡಾಗ ನಿಮ್ಮಲ್ಲಿರುವಂಥ ಒಂದು ಹಣಕಾಸಿನ ಬಿಕ್ಕಟ್ಟನ್ನು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಜೊತೆಲಿ ನಿಮಗೆ ಒಂದು ಆರೋಗ್ಯದಲ್ಲೂ ಕೂಡ ಸುಧಾರಣೆ ಮಾ ಆಗ್ತಾ ಹೋಗುತ್ತೆ. ಹಾಗೆ ಈಗಾಗಲೇ ನಿಮಗೆ ಹೇಳಿದಾಗೆ ಮುಖ್ಯ ದ್ವಾರದ ಮೇಲೆ ನೀವು ಒಂದು ಸ್ವಸ್ತಿ ಚಿಹ್ನೆ ಬರೆಯೋದ್ರಿಂದ ನಾವು ಕೂಡ ನಿಮ್ಮ ಮನೆಗೆ ಆಗುವಂಥ ಒಂದು ಕೆಟ್ಟ ದೃಷ್ಟಿಯನ್ನು ಕೂಡ ನೀವು ಒಂದು ಕಡಿಮೆ ಮಾಡ್ಕೋಬಹುದು. ಹಾಗೆಯೇ ಚಂದ್ರನಿಗೆ ಅರ್ಘ್ಯ ಬಿಡಬೇಕಾದ್ರೆ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಏನಪ್ಪ ಅಂತಂದ್ರೆ ಓಂ ಶ್ರಾಂ ಶ್ರೀಂ ಸ್ರೌಂ ಸಹ ಚಂದ್ರಮಾಸೇ ನಮಃ ಅಂತ ಹೇಳಿ ಹೇಳ್ಕೊಳ್ಳಿ. ಅಥವಾ ನಿಮ್ಗೆ ಅದು ಹೇಳ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋದಾದ್ರೆ ಓಂ ಐಂ ಕ್ಲೀಂ ಸೋಮಾಯ ನಮಃ, ಓಂ ಐಂ ಕ್ಲೀಂ ಸೋಮಾಯ ನಮಃ ಅಂತ ಹೇಳಿ ನೀವು ಒಂದು ಹನ್ನೊಂದು ಬಾರಿ ಅಥವಾ ಒಂದು ಇಪ್ಪತ್ತೊಂದು ಬಾರಿ ನೀವು ಅದನ್ನ ಹೇಳ್ಕೊಂಡು ಆರ್ಘ್ಯವನ್ನು ಬಿಟ್ಟು ಅದರ ನಂತರ ನೀವು ಪ್ರಸಾದವನ್ನು ಸ್ವಲ್ಪ ತಲ್ಲೇ ಬಿಟ್ಟು ಅದರ ನಂತರ ತೆಗೆದುಕೊಂಡು ಬಂದು ನೀವು ಪ್ರಸಾದವನ್ನು ತೆಗೆದುಕೋಬಹುದು. ನೋಡಿ, ಈಗ ನೀವು ಶುಕ್ರವಾರ ಸಂಜೆ ಪೂಜೆ ಬಗ್ಗೆ ತಿಳ್ಕೊಂಡ್ರೆ, ಈಗ ಶನಿವಾರ ನಾವು ಯಾವ ರೀತಿ ಕಳಸವನ್ನು ಸ್ಥಾಪನೆ ಮಾಡಿರ್ತೀವಿ ಅಂತ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಹುಣ್ಣಿಮೆನ ಆದಷ್ಟು ಬೆಳಗ್ಗೆನೆ ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ವಿಶೇಷವಾಗಿ ನೀವು ವಿಷ್ಣು ಗಾಯತ್ರಿ ಮಂತ್ರ ಹೇಳ್ಕೊಳ್ಳೋದ್ರಿಂದ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯದು. ವಿಷ್ಣು ಗಾಯತ್ರಿ ಮಂತ್ರ ಯಾವ ರೀತಿ ಇರುತ್ತೆ ಅನ್ನೋದಾದ್ರೆ ಓಂ ನಾರಾಯಣ ವಿದ್ಮಹೆ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಇದನ್ನ ನೀವು ಹೇಳ್ಕೊಳ್ತಾ ಬನ್ನಿ, ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದು ಹುಣ್ಣಿಮೆ ದಿವಸ. ಅದರ ಜೊತೆಯಲ್ಲಿ ನೀವು ದೇವಸ್ಥಾನಕ್ಕೂ ಹೋಗಿ, ಈಗ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ನಿಮಗೆ ಮಾಡೋದಕ್ಕೆ ಆಗೋದಿಲ್ಲ ಅಂದ್ರೆ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಕೂಡ ಪೂಜೆ ಮಾಡ್ತಾ ಇರ್ತಾರೆ. ಆ ಒಂದು ಸಮಯದಲ್ಲಿ ಹೋಗಿ ನೀವು ನಿಮ್ಮ ಹೆಸರನ್ನು ಬರ್ಸಿ ಬಂದು ಅಲ್ಲಿ ನೀವು ಹೋಗಿ ಪೂಜೆಯನ್ನು ಹೋಗಿ ಪೂಜೆಯಲ್ಲಿ ಕುತ್ಕೊಳ್ಳಿ. ಪೂಜೆ ಎಲ್ಲ ಮುಗಿದ ನಂತರ ಮಹಾಮಂಗಳಾರತಿ ಆದ ಮೇಲೆ ಪ್ರಸಾದವನ್ನು ತೆಗೆದುಕೊಂಡು ಬಂದು ನಿಮ್ಮ ಕುಟುಂಬ ಸಮೇತ ತೆಗೆದುಕೊಳ್ಳಿ. ಅದರಿಂದನೂ ಕೂಡ ನಿಮ್ಮ ಕಷ್ಟಗಳನ್ನು ಕೂಡ ನೀವು ಪರಿಹಾರ ಮಾಡ್ಕೋಬಹುದು.
ಇದರ ಜೊತೆಲಿ ಯಾರೆಲ್ಲನೂ ಇನ್ನು ಇನ್ನೂ ನಾವು ಒಂದು ನಮ್ಮ ಮನೆ ದೇವರಿಗೆ ಹೋಗ್ಬೇಕು ಹೋಗ್ಬೇಕು ಅಂತ ನೀವೇನೋ ಅನ್ಕೊಂಡಿರ್ತೀರೋ ಅಂಥವ್ರು ಈ ಹುಣ್ಣಿಮೆ ದಿವಸ ಹೋಗಿ ನೀವು ಒಂದು ಪೂಜೆ ಮಾಡಿಸ್ಕೊಂಡು ಬನ್ನಿ. ಖಂಡಿತ ನಿಮ್ಮ ಮನೇಲಿರುವಂಥ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡ್ಕೋಬೋದು. ಯಾವಾಗಲೂ ನಿಮಗೆ ತುಂಬ ವಿಡಿಯೋಗಳು ತಿಳಿಸ್ಕೊಟ್ಟಿದ್ದೇನೆ. ಏನಪ್ಪ ಅಂತಂದರೆ ಪಿತೃದೋಷ ಇದ್ದಾಗ ನಮಗೆ ತುಂಬ ಸಮಸ್ಯೆಗಳು ಬರುತ್ತೆ. ಆ ಒಂದು ದೋಷವನ್ನು ಕೂಡ ನಾವು ಪರಿಹಾರ ಮಾಡ್ಕೋಬೇಕು. ನಮ್ಮ ಕುಲದೇವರನ್ನ ಯಾವುದೇ ಕಾರಣಕ್ಕೂ ನಾವು ಮರೆಯೋ ಹಾಗಿಲ್ಲ. ಯಾವಾಗಲೂ ಅಷ್ಟೇನೆ, ಎಷ್ಟು ಸಾಧ್ಯನೋ ಅಷ್ಟು ನಮ್ಮ ಕುಲದೇವರಿಗೆ ಆಗಾಗ ಹೋಗ್ತಾ ಬರ್ತಾ ಇದ್ದಾಗ ನಮ್ಮ ಕಷ್ಟಗಳನ್ನು ಕೂಡ ನಮಗೆ ಗೊತ್ತಿಲ್ಲದೆ ನಾವು ಪರಿಹಾರ ಮಾಡ್ಕೋಬಹುದು. ನೋಡಿ, ಹುಣ್ಣಿಮೆ ದಿವಸ ಮಾಡಿಕೊಳ್ಳುವಂಥ ಇನ್ನೊಂದು ಸರಳ ಪರಿಹಾರ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ನಿಮ್ಮಲ್ಲಿ ಹಳದಿ ಕವಡೆ ಇತ್ತು ಅಂತಂದ್ರೆ ಹನ್ನೊಂದು ಕವಡೆಗಳನ್ನ ತೆಗೆದುಕೊಳ್ಳಿ. ಆ ಕವಡೆಗಳನ್ನ ಏನ್ ಮಾಡ್ಬೇಕು ಅಂತಂದ್ರೆ ಒಂದು ಕೆಂಪು ಬಟ್ಟೆಯನ್ನು ತೆಗೆದುಕೊಳ್ಳಿ. ಆ ಕೆಂಪು ಬಟ್ಟೆಯ ಮೇಲೆ ಹನ್ನೊಂದು ಕವಡೆಗಳನ್ನು ಇಟ್ಟು ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಚ್ಚಿ ಅದು ಸ್ವಲ್ಪ ಅಕ್ಷತೆಯನ್ನು ಹಾಕಿ ನೀವು ಆ ಒಂದು ಬಟ್ಟೆ ಸಮೇತ ಕೈಯಲ್ಲಿ ಇಟ್ಕೊಳ್ಳಿ. ಕವಡೆನ ತೆಗೆದುಕೊಂಡು ಬಂದು ದೇವರ ಮುಂದೆ ನೀವು ನಮಸ್ಕಾರ ಮಾಡಿಕೊಂಡು ಒಂದು ಅವತ್ತಿನ ದಿವಸ ವಿಷ್ಣು ಮತ್ತೆ ಲಕ್ಷ್ಮಿಯ ಪೂಜೆ ಮಾಡೋದ್ರಿಂದ ತುಂಬಾನೇ ವಿಶೇಷವಾದದ್ದು ಫಲ ಸಿಗುತ್ತೆ. ನೀವು ಲಕ್ಷ್ಮೀ ಪೂಜೆ ಮಾಡಿರ್ತೀರಲ್ಲ, ಲಕ್ಷ್ಮೀ ಅಮ್ಮನವರ ಬಳಿ ಕೇಳ್ಕೊಳ್ಳಿ, ನಮ್ಗೆ ಈ ಥರ ಹಣದ ಸಮಸ್ಯೆ ಇದೆ, ನಮ್ಗೆ ಈ ಥರ ಕಡಿಮೆ ಆಗಬೇಕು ಅಂತ ಕೇಳ್ಕೊಂಡು ಆ ಕೆಂಪು ಬಟ್ಟೆ ಸಮೇತ ನೀವು ಅದನ್ನ ಒಂದು ಗಂಟನ್ನು ಕಟ್ಟಿ, ಅಕ್ಷತೆ ಹಾಕಿ ಗಂಟನ್ನು ಕಟ್ಟಿ ಅದರ ನಂತರ ದೇವರ ಮುಂದೆ ಇಟ್ಟು ನೀವು ದಿನನಿತ್ಯ ಯಾವ ರೀತಿ ಹುಣ್ಣಿಮೆ ಪೂಜೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನೋ ಅದೇ ರೀತಿಯೇ ಹುಣ್ಣಿಮೆ ಪೂಜೆ ಮಾಡಿ ಅದನ್ನ ನೀವು ಯಾವಾಗ ತೆಗಿಬೇಕು ಅಂತಂದ್ರೆ ಸಂಜೆ ನೀವು ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಟು ಶನಿವಾರ ಸಂಜೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಎಲ್ಲ ಆದ ಮೇಲೆ ನೀವು ಮಲಗೋದಕ್ಕಿಂತ ಮುಂಚೆ ಆ ಗಂಟನ್ನು ತೆಗೆದು ನಿಮ್ಮ ಒಂದು ಕ್ಯಾಶ್ ಬಾಕ್ಸ್ ಏನಿದೆಯೋ ಅದರಲ್ಲಿ ತೆಗೆದಿಟ್ಬಿಡಿ. ಪ್ರತಿನಿತ್ಯನೂ ನೀವು ಅದನ್ನ ಈಗ ಕ್ಯಾಶ್ ತೆಗೆದುಕೋಬೇಕಾದ್ರೆ ನಾವು ಆ ಗಂಟನ್ನು ನೋಡ್ತಾನೆ ಇರ್ತೀವಲ್ಲ, ಒಂದು ನಮಸ್ಕಾರ ಮಾಡ್ಕೊಳ್ಳಿ, ಅಷ್ಟೇ ಸಾಕು. ನೋಡಿದ್ರಲ್ಲ ಫ್ರೆಂಡ್ಸ್, ಐದರಿಂದ ಆರು ರೀತಿಯ ಪರಿಹಾರಗಳನ್ನು ಹೇಳ್ಕೊಟ್ಟಿದ್ದೇನೆ. ಇದರಲ್ಲಿ ನಿಮಗೆ ಯಾವುದು ಸೂಕ್ತವಾಗಿರುತ್ತೋ, ನಿಮಗೆ ಅದರಲ್ಲಿ ಯಾವ್ದು ಇಷ್ಟವಾಗುತ್ತೋ ಅವೆಲ್ಲವನ್ನು ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಈ ಅನಂತನ ಹುಣ್ಣಿಮೆ ತುಂಬಾನೇ ವಿಶೇಷವಾದದ್ದು. ಹಾಗೆ ಮನೆಗೆ ದೃಷ್ಟಿ ಆಗೋದಿರಲಿ, ಈಗ ಮಕ್ಕಳಿಗೆ ತುಂಬ ದೃಷ್ಟಿ ಆಗಿತ್ತು ಅಂತಂದ್ರೆ ಅವತ್ತಿನ ದಿವಸ ವಿಶೇಷವಾಗಿ ದೃಷ್ಟಿಯನ್ನು ಕೂಡ ತೆಗೀರಿ ಮಕ್ಕಳಿಗೆ, ಅದು ಕೂಡ ತುಂಬಾನೇ ಒಳ್ಳೆಯದು. ಈ ರೀತಿಯಾಗಿ ನೀವು ಒಂದು ಪರಿಹಾರ ಮಾಡ್ಕೋಬೋದು. ಹಾಗೆಯೇ ನಾನು ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ನಾನು ಹೆಚ್ಚೆಚ್ಚು ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಇನ್ನೇ ದಸರಾ ಪ್ರಾರಂಭವಾಗ್ತಿದೆ ಫ್ರೆಂಡ್ಸ್, ದಸರಾ ಬಗ್ಗೆನೂ ಕೂಡ ನಿಮಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡಬೇಕು.
ನನ್ನ ನಿಮ್ಮ ಒಂದು ಬಾಂಧವ್ಯ ಪ್ರಾರಂಭವಾಗಿದ್ದು ಈ ಒಂದು ದಸರಾದಿಂದನೇ. ಈ ವ ಈ ಬಾರಿ ನನಗೆ ನಾಲ್ಕನೇ ವರ್ಷದ ದಸರಾದ ಒಂದು ವಿಶೇಷವಾಗಿ ನಾನು ನಿಮಗೆ ಇನ್ನೂ ಹೆಚ್ಚಿನ ಒಂದು ಪೂಜಾ ವಿಧಾನವನ್ನು ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ಅನಂತನ ಹುಣ್ಣಿಮೆ ಬಗ್ಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.